Hi, welcome back. So Saturday Sunday ವ್ಲಾಗ್ನ ಇಲ್ಲಿ ಹಾಕಿದ್ದೀನಿ. ಸೊ keratintreatment ಆ ಥರದ್ದು ಈ ಥರದ್ದೆಲ್ಲನೂ ವಿಡಿಯೋಸ್ ಮಾಡಿ ಹಾಕಿದ್ದೀನಿ. ಹಾಗೆ ನಾನು ಚೀನಿಕಾಯಿ ಅಂದರೆ ಸ್ವೀಟ್ ಪಂಪ್ಕಿನ್, ಅದೇ ಸಾರಿ ದೋಸೆ ಮಾಡೋದು ಹೇಗೆ ಅಂತ ನಾನು ನಿಮಗೆ ಇಲ್ಲಿ ರೆಸಿಪಿ ತೋರಿಸಿದ್ದೀನಿ. ಪಂಪ್ಕಿನ್ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಅದ್ರ ಮೊದಲು ನಾನು ಇದು ಮೆಂತೆ ನೆನೆಸಿಟ್ಟಿದ್ದೆ. ಹಾಗೆ ಪಂಪ್ಕಿನ್ನ ಸ್ವಲ್ಪ ಬೇಯಿಸ್ಕೋಬೇಕು ಅಂತ ಬೇಯಿಸ್ಕೊತಾ ಇದ್ದೆ ಇಲ್ಲಿ. ಸೊ ಹಾಗೆ ಬಿಸಿ ಬಿಸಿ ಒಂದು ಉಗುರು ಬೆಚ್ಚಗಿನ ನೀರು ಕುಡಿದ್ರೆ ಚೆನ್ನಾಗಿರುತ್ತೆ ಬೆಳಗ್ಗೆ. ಸೊ ಅದಾದಮೇಲೆ ನಾನು ಪಂಪ್ಕಿನ್ ಅಕ್ಕಿ ನೆನೆಸಿಟ್ಟಿದ್ದೆ. ಪಂಪ್ಕಿನ್ನ ಬೇಯಿಸ್ಬಿಟ್ಟು ಅದ್ರ ಜೊತೆಗೆ ರುಬ್ಕೋಬೇಕು. ಹಾಗೆ ರುಬ್ಕೊಳ್ತಾ ಇದ್ದೆ ನಾನು. ಅದೆಲ್ಲ ಮಾಡ್ಕೊತಾ ಇದ್ದೆ, ರುಬ್ಕೊಂಡು ಅದನ್ನೆಲ್ಲ ಮಾಡ್ಕೊಳ್ತಾ ಇದ್ದೆ ಬೆಳಗ್ಗೆ. ಸ್ವಲ್ಪ ಕೆಲಸ ಇರುತ್ತೆ, ವೀಕೆಂಡ್ ಆದಮೇಲೆ ಸ್ವಲ್ಪ ಫ್ರೀ ಇರ್ತೀವಿ ಅಷ್ಟೇ. ಸೊ ಎಸ್, ನಾನು ಪಂಪ್ಕಿನ್ ಅಂದರೆ ಕೆಂಬುಡೆ ಅಂತೀವಿ ನಮ್ಮ ಕಡೆ, ಚೀನಿಕಾಯಿ ಅಂತಾರೆ ಕನ್ನಡದಲ್ಲಿ. ಅದಕ್ಕೆ ಬೇಯಿಸ್ಕೊಂಡು ಅದೆಲ್ಲ ಮಾಡ್ತಾಯಿದ್ದೆ. ಸೊ ನನ್ನ ಹಸ್ಬೆಂಡ್ ಹತ್ರ <laughs> ವೀಡಿಯೋಸ್ ಮಾಡಿಸ್ಕೊಳ್ತಾ ಇದ್ದೆ. ಆ್ಯಕ್ಚುಲಿ ಸ್ಟ್ಯಾಂಡ್ ಇದೆ, ಸ್ಟ್ಯಾಂಡಲ್ಲಿ ಇಟ್ಟರೆ ಇಷ್ಟು ಅಂದರೆ ಸ್ಟ್ಯಾಂಡಲ್ಲಿ ಇಡೋದಕ್ಕಿಂತ ಅವರು ಹೆಲ್ಪ್ ಮಾಡ್ತಾಯಿದ್ರು ವೀಡಿಯೋ ಮಾಡೋದಕ್ಕೆ. ಸೊ ಪಂಪ್ಕಿನ್ ಬೇಯಿಸ್ಕೊತಾ ಇದ್ದೆ. ಅದ್ರ ಜೊತೆ ಅಕ್ಕಿನ ಮೊದಲೇ ರುಬ್ಕೊಳ್ತಾ ಇದ್ದೆ. ಪಂಪ್ಕಿನ್ ಬೇಯಿಸದೇನೋ ಅದೇ ಥರನೂ ಮಾಡ್ಬೋದು. ಇದೊಂದು ರೆಸಿಪಿ share ಮಾಡಿದ್ದೀನಿ. ಹಾಗೆ ಹೇರ್ ಫಾಲಿಗೆ keratintreatment ಮನೆಯಲ್ಲೇ ಮಾಡ್ಬೋದು. ನಾನು ತುಂಬ ಪಾರ್ಲರ್ಗೆಲ್ಲ ಹೋಗೋದು, ಐಬ್ರೋಸ್ ಮಾಡ್ಸೋಕ್ಕಷ್ಟೇ ಹೋಗ್ತೀನಿ. ಅದನ್ನು ಒಂದು ಸತಿ ಮಾಡಿಸಿದ ಮೇಲೆ ಏನಂದರೆ ಇದು ಕಾರ್ಮೆಸಿಯವ್ರದ್ದು ಐಬ್ರೋ ಬ್ಲೇಡಲ್ಲಿ ತೆಗಿತೀನಿ. ಸೊ ಅಕ್ಕಿ ಸಪ್ರೇಟಾಗಿ ರುಬ್ಕೊಂಡೆ, ಪಂಪ್ಕಿನ್ ಬೇಯಿಸಿ ಸಪ್ರೇಟಾಗಿ ರುಬ್ಕೊಂಡೆ. ಬೇಯಿಸದೇನೂ ರುಬ್ಕೊಂಡು ಹಸಿಯನ್ನು ರುಬ್ಕೊಂಡು ಮಾಡ್ಬೋದು. ಈ ಥರ ಮಾಡಿಕೊಂಡು ದೋಸೆ ಮಾಡೋದು ಚೆನ್ನಾಗಿ ಬರುತ್ತೆ. ಇದೆಲ್ಲ ರುಬ್ಬಿ ಇಟ್ಕೊಂಡೆ. ಅದು ನೀರೆಲ್ಲ ಕುಡ್ದಾದ್ಮೇಲೆ ಸ್ವಲ್ಪ ಟೀ ಮಾಡ್ಕೊಳ್ತಾ ಇದ್ದೆ. ಫಸ್ಟ್ ರುಬ್ಬಿ ಎಲ್ಲ ಇಟ್ಕೊಂಡೆ. ಹಾಗೆ ಹಾಲು ಬಿಸಿಗೆ ಇಟ್ಟಿದ್ದೆ ನಾನು ಹಾಗೆ. ಸೊ ಅದಾದಮೇಲೆ ದೋಸೆ ಮಾಡ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಎಲ್ಲೋ ಕಲರಾಗಿ ಸೂಪರಾಗಿ ಬರುತ್ತೆ. ಒಂಥರ ಒಳ್ಳೆ ಏನಂತಾರೆ ಟೇಸ್ಟ್ ಕೂಡ ಹಾಗೆ ಪಂಪ್ಕಿನ್ ಟೇಸ್ಟ್ ಬರುತ್ತೆ. ಈ ಪಂಪ್ಕಿನ್ ಹೇಳ್ದಂಗೆ ಈ ಪಂಪ್ಕಿನ್ ನಾವು ಇಲ್ಲೇ ಬೆಳೆದಿರೋದು, ಮನೆಯಲ್ಲೇ ಬೆಳೆದಿರೋ ಅಂಥ ಪಂಪ್ಕಿನ್ ಇದು. ಅಂದರೆ ಯಾವತ್ತೋ ತಂದಿದ್ದಾಗ ಇಲ್ಲಿ ಮನೆ ಹಿಂದೆ ಸ್ವಲ್ಪ ಜಾಗ ಇದೆ, ಅಲ್ಲಿ ಹಾಕಿದ್ವಿ. ತುಂಬ ಯೆಲ್ಲೋ ಕಲರಾಗಿ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂತು ಅಂತ. ಇದನ್ನು ಒಂದು ಸೈಡ್ ಕೂಡ ಬೇಯಿಸ್ಬೋದು, ಇಲ್ಲ ಎರಡು ಸೈಡು ಬೇಯಿಸ್ಬೋದು. ಇನ್ನು ತೆಳಗೆ ದೋಸೆ ಹಾಕ್ಬಿಟ್ಟು ನಾವು ಬೇಕಂದರೆ ಏನು ಒಂದು ಸೈಡ್ ಮಾಡಿ ಕ್ರಿಸ್ಪಿಯಾಗೇನು ಮಾಡ್ಬೋದು, ಇಲ್ಲ ಎರಡು ಸೈಡ್ ಬೇಯಿಸ್ಕೋತೀವಿ ಅಂದರೆ ಎರಡು ಸೈಡು ಬೇಯಿಸ್ಕೋಬೋದು. ಅಪ್ ಟು ಅಸ್, ನಮಗೆ ಹೇಗೆ ಕನ್ವೀನಿಯೆಂಟ್ ಆಗುತ್ತೆ ಅಂತ. ನಾನು ಇನ್ನೊಂದು ಸೈಡು ಬೇಯಿಸ್ಕೊಂಡಿದ್ದೀನಿ, ಸ್ವಲ್ಪ ಕ್ರಿಸ್ಪಿಯಾಗಿರಲಿ ಅಂತ ಹೇಳ್ಬಿಟ್ಟು, ಅಂದರೆ ಸ್ವಲ್ಪ ಇದಾಗಲಿ ಅಂತ ಹೇಳ್ಬಿಟ್ಟು ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಹಾಗೆ ಹಸ್ಬೆಂಡ್ ತರಕಾರಿ ಎಲ್ಲ ತೊಗೊಂಡು ಬರೋಕ್ಕೆ ಅಂತ ವೀಕೆಂಡ್ ಅಲ್ವಾ ಹೋಗಿದ್ದರು ಸ್ಯಾಟರ್ಡೆ. ಸೊ ಹಾಗೆ ಬರ್ತಾಯಿದ್ರು. ತರಕಾರಿ ಎಲ್ಲ ವೀಕೆಂಡ್ ಸ್ಯಾಟರ್ಡೆ ಒಂದು ವಾರಕ್ಕಾಗುವಷ್ಟು ತಂದುಬಿಟ್ರೆ. ಹಾಗೆ ನಾನು ಸೋರೆಕಾಯಿ ಹುಳಿ ಇದು ಜೀರಿಗೆ ಕರಿ ಮತ್ತು ಇದು ಪಂಪ್ಕಿನ್ ಪಲ್ಯ ಮಾಡಿದ್ದೆ. ಪಲ್ಯ ಅರ್ಧ, ಇದು ಪಂಪ್ಕಿನ್ ಅರ್ಧ ಉಳಿದಿತ್ತು. ಸೊ ತರಕಾರಿ ಎಲ್ಲ ತಂದಿದ್ದೆನಾ, ನಾನು ಹೇಳ್ದಂಗೆ ನಾನು ಉಪ್ಪು, ನೀರು, ಅರಿಶಿಣ ಅಥವಾ ಹೀಗೆ ಹಾಗೇನೇ ಆದರೂ ಪರವಾಗಿಲ್ಲ, ತೊಳೆದೊಂದು ವೈಟ್ ಬಟ್ಟೆಯಲ್ಲಿ ನಾನು ಈ ಥರ ಇದು ಮಾಡ್ತೀನಿ. ಬಟರ್ ಫ್ರೂಟ್ ತಂದಿದ್ದರು, ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ಹಾಗೆ ಫ್ರೂಟ್ಸು, ಹಾಗೆ ಬಾಳೆಹಣ್ಣು ಈ ಥರ ಎಲ್ಲ ತಗೊಂಬಂದರು. ಎಲ್ಲ ತೊಳೆದು ವಾಶ್ ಮಾಡಿ ಇಟ್ಟಿದ್ದೆ. ಹಾಗೆ ನಾನು ರೋಸ್ ಪೆಟಲ್ಸ್ನ ಈ ಥರ ಅಂದರೆ ಒಳಗಡೆನೆ ಬಿಸಿಲಲ್ಲಿ ಹಾಕಿ ಅಲ್ಲ, ಒಳಗಡೆನೆ ಒಣಗಿಸ್ತೀನಿ ಈ ಥರ ಹರಡಿ. ಸೊ ಅದನ್ನ ಪೌಡರ್ ಮಾಡಿಕೊಂಡು ಫೇಸ್ ಪ್ಯಾಕೆಲ್ಲ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಒಂದಷ್ಟು ರೋಸ್ ಪೆಟಲ್ಸ್ನ ಈ ಥರ ಇದು ಮಾಡ್ಕೊಳ್ತಾ ಇದ್ದೆ. ಹಾಗೆ ಅದಾದಮೇಲೆ ನಾನು ವೀಕೆಂಡಲ್ಲಿ ಸ್ವಲ್ಪ ಮೂವಿ ನೋಡ್ತೀವಿ. ಹಾಗೆ ಹಾಗೆ ನಾನು ಸ್ವಲ್ಪ ಇದು ಬರಿತೀನಿ, ಅಂದರೆ ಡೈರಿ ಬರಿತೀನಿ. ನನ್ನ ಡೈರಿ ಹೆಸರು ಸ್ಮೃತಿ ಅಂತ ಹೇಳ್ಬಿಟ್ಟು. ಈ ನೇಮ್ನ ನನಗೆ ಹಸ್ಬೆಂಡ್ ಸಜೆಸ್ಟ್ ಮಾಡಿದ್ದು. Because ಸ್ಮೃತಿ ಅಂದರೆ ಸಂಸ್ಕೃತದಲ್ಲಿ ಮೆಮೊರೀಸ್ ಅಂತ ಸಂಸ್ಕೃತದಲ್ಲಿ. ಸೊ ನಾನು ಡೈರಿ ಬರಿತೀನಿ. ಸೊ ಅದನ್ನು ಸ್ವಲ್ಪ ಡಿಸೈನ್ ಆಗಿ ನಮ್ಮ ಮೆಮೊರೀಸ್, ನಮ್ಮ ನೆನಪಿಗೆ ಡೈಲಿ ಬರಿತೀನಿ ನಾನು. ಸೊ ನಮ್ಗೆ ಏನೇನು ಅನಿಸುತ್ತೆ, ಆ ದಿನ ಏನೇನಾಯಿತು, ನೆಕ್ಸ್ಟ್ ಡೇ ಏನೇನು ಮಾಡಬೇಕು, ಈ ಥರ. ಸೊ ಆ ಥರ ನಾನು ಡೈರಿ ಬರಿತೀನಿ. ಸೊ ಒಂದು ಪಾಸಿಟಿವ್ ಅಷ್ಟೇ ಎಲ್ಲ ನೋಟ್ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ಡೇ ಏನು ಮಾಡಬೇಕು ಆ ಥರ ಒಂದೊಂದಷ್ಟು ಬರಿತೀನಿ. ಸೊ ಸ್ಮೃತಿ ಅಂತ ಹೇಳ್ಬಿಟ್ಟು ಅದು ಹಸ್ಬೆಂಡ್ ನನಗೆ ಅದನ್ನು ನೇಮ್ ಸಜೆಸ್ಟ್ ಮಾಡಿದರು, ಈ ಥರ ಹೆಸರಿಡು ಸ್ಮೃತಿ ಅಂತ ಹೇಳ್ಬಿಟ್ಟು, ಮೆಮೊರೀಸ್ ಅಂತ ಸಂಸ್ಕೃತದಲ್ಲಿ ಅಂತ ಹೇಳ್ಬಿಟ್ಟು. ಸೊ ಆ ನೇಮ್ನ ಅವ್ರು ಸಜೆಸ್ಟ್ ಮಾಡಿದರು ನನಗೆ. ಸೊ ಅದನ್ನು ನಾನು ಇಟ್ಕೊಂಡಿದ್ದೀನಿ. ಸೊ ಡೈರಿ ಬರೆದು ಈ ಥರ ಲಾಕ್ ಮಾಡ್ತೀನಿ. ಒಂದು ಪೆನ್ನು ಒಂದು ಇದು ಇಟ್ಕೊಂಡಿರ್ತೀನಿ. ಸೊ ಲಾಕ್ ಮಾಡಿ ಎವ್ರಿ ಡೇ ನೈಟ್ ಎಲ್ಲ ಕೆಲಸ ಆದಮೇಲೆ ಇದು ಮಾಡ್ತೀನಿ ನಾನು. ಸೊ ಹಾಗೆ ಇನ್ವರ್ಟರ್ ನಮ್ಮದು ಒಂದು ಸ್ವಲ್ಪ ಕೆಪಾಸಿಟರ್ ಹೋಗಿತ್ತು, PCB board ಏನಾಗಿತ್ತೋ ಗೊತ್ತಿಲ್ಲ, ಕರೆಂಟ್ ಫ್ಲಕ್ಚುಯೇಷನ್ ಇತ್ತು. ಸೊ ಅದನ್ನ ಚೇಂಜ್ ಮಾಡ್ಕೋತಾಯಿದ್ರು, ಮಾಡಿಸಿದ್ದಾಯಿತು. ಅದಾದಮೇಲೆ ನಾನು ನೆಕ್ಸ್ಟ್ ಡೇ ಸಂಡೇ ಏನು ಮಾಡಿದೆ ಅಂದರೆ ಬೆಳಗ್ಗೆ keratintreatment, ಅದಕ್ಕೆ ಅನ್ನ ಬೇಯಿಸಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ನೋಡಿ, ಅನ್ನ ಈ ಥರ ಬೇಯಿಸಿಟ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ, ತುಂಬ ಬಿಸಿ ಬೇಡ. ಇದು ತೆಂಗಿನಕಾಯಿ ಹಾಲು, ತೆಂಗಿನಕಾಯಿ ಹಾಲು ಹಾಕ್ಕೋಬೇಕು ಇದಕ್ಕೆ. ಈ ಥರ ತೆಂಗಿನಕಾಯಿ ಹಾಲು ನೋಡ್ಕೊಂಡು ಹಾಕ್ಕೋಬೇಕು. ತುಂಬ ನುಣ್ಣಗೆ ಬೆಣ್ಣೆ ಥರ ಪೇಸ್ಟ್ ಮಾಡ್ಕೋಬೇಕು ಇದನ್ನು ನೀಟಾಗಿ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೋಬೇಕು. ಅನ್ನನ ಬೇಯಿಸಿಟ್ಕೊ, ಯಾವುದಾದ್ರೂ ಅಕ್ಕಿ, ವೈಟ್ ರೈಸ್ ನಾವು ಯೂಸ್ ಮಾಡೋದನ್ನು ಬೇಯಿಸಿ ಇಟ್ಕೋಬೇಕು. ಈಗ ನಾನು ಇದನ್ನು ಒಂದು ಕಪ್ಪಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ತುಂಬ ನುಣ್ಣಗೆ ಪೇಸ್ಟ್ ಆಗಬೇಕು. ನೋಡಿಕೊಂಡು ತೆಂಗಿನಕಾಯಿ ಹಾಲು ಬೇಕಾದರೆ ಹಾಕ್ಕೊಳ್ತಾ, ತೆಂಗಿನಕಾಯಿ ಹಾಲು ತುಂಬ ತಂಪು. ಸೊ ಹಾಗೆ ತೆಂಗಿನ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ. ಅದಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಸ್ವಲ್ಪ ಮೊಸರು ಹಾಕ್ಕೋಬೇಕು. keratintreatment ಅಂದರೆ ಹೇರ್ ತುಂಬ ಸಿಲ್ಕಿಯಾಗಿ ಬರುತ್ತೆ, ಹಾಗೆ ತುಂಬ ಏನಂತಾರೆ ಸ್ಟ್ರೈಟ್ ಆಗಬೇಕು ಅಂತ ಹೇಳಿದರೆ ಇದನ್ನೀಗ ಒಂದು ಸತಿ ಮಾಡಿದರೆ ಆಗಲ್ಲ, ವೀಕ್ಲಿ ಒಂದು ಟ್ವೈಸ್ ಅಥವಾ 15 ಡೇಸ್ ಒನ್ಸ್ ಹಾಗೆ ಮಾಡಿದ್ರೂ ಓಕೆ, ಹಾಗೆ ಮಾಡ್ಕೋಬೇಕು. ಹಾಗೆ ನಾನೊಂದು 2 ಸ್ಪೂನು ಅಂದರೆ ಸಣ್ಣ ಸಟ್ಕದಲ್ಲಿ ಅರ್ಧ ಮುಕ್ಕಾಲು ಸಟ್ಕ ಆಗುವಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ದಪ್ಪ ಕೆನೆ ಭರಿತ ಮೊಸರನ್ನೇ ಹಾಕ್ಕೊಂಡಿದ್ದೀನಿ ನಾನು. ಮೊಸರು ತಲೆಗೆ ಹಾಕ್ಕೊಳ್ತಾರೆ ನಿಮ್ಗೆ ಗೊತ್ತು. ಸೊ ಮೊಸರು ಹಾಕಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಚೆನ್ನಾಗಿ ನೀಟಾಗಿ ಮಿಕ್ಸ್ ಆಗಬೇಕು. ಮೊಸರು, ತೆಂಗಿನೆಣ್ಣೆ, ತೆಂಗಿನಕಾಯಿ ಹಾಲು, ಹಾಗೆ ವೈಟ್ ರೈಸ್ ಅನ್ನ ಬೆಂದಿರಬೇಕು ಚೆನ್ನಾಗಿ, ನುಣ್ಣಗೆ ಅದು ಪೇಸ್ಟ್ ಆಗಬೇಕು ನೋಡಿ, ಈ ಥರ ಬರಬೇಕು. ಅಲ್ಲಿವರೆಗೂ ಇದನ್ನು ಮಾಡ್ಕೋಬೇಕು, ನಾವು ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಯಾಕಂದರೆ ಎಣ್ಣೆ, ತೆಂಗಿನೆಣ್ಣೆ, ತೆಂಗಿನಕಾಯಿ ಹಾಲೆಲ್ಲ ಅದು ಹೊಂದ್ಕೋಬೇಕು. ಹೊಂದ್ಕೊಳ್ಳೋ ಅಷ್ಟು ನಾವು ಮಾಡ್ಕೋಬೇಕು. ಅದಾದಮೇಲೆ ಅದನ್ನು ತಲೆಗೆ ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ.
ಸೊ ನಾನಿವಾಗ ಇಲ್ಲಿ ಅಪ್ಲೈ ಮಾಡಿದ್ದೀನಿ ಕೆರಟಿನ್ ಏನು ಕ್ರೀಮ್ ಇದು ಮಾಡಿದ್ದೀನಿ. ಅದನ್ನು ಒಂದು ಅರ್ಧ ಗಂಟೆ ಒಣಗಿದ ಮೇಲೆ ಅದನ್ನು ನಾವು ಇದು ಮಾಡ್ಕೋಬೋದು. ನಾನು ನಿಮಗೆ ಹೇರಿಗೆ ನಾನು ಫೋಕಸ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಈ ಥರ ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದು ನಾವು ಸ್ಟ್ರೇಟ್ ಆಗುತ್ತೆ, ಹೇರ್ ಸಿಲ್ಕಿ ಆಗುತ್ತೆ. ನಂದು ಆ್ಯಕ್ಚುಲಿ ಹೇರ್ ಉದ್ದ ಇತ್ತು, ನೀವು ಹಳೆ ವೀಡಿಯೋದಲ್ಲೆಲ್ಲ ನೋಡಿರ್ಬೋದು. ಆ್ಯಂಡ್ ಯಾ, ಹಳೆ ವಿಡಿಯೋದಲ್ಲೆಲ್ಲ ನೋಡಿರ್ಬೋದು. ಆ್ಯಂಡ್ ಇವಾಗ ಏನು ಅಂದರೆ ನಾನು ಸ್ವಲ್ಪ ಕಟ್ ಮಾಡಿದ್ದೀನಿ, ಹೇರ್ ಫಾಲ್ ಇದೆ ಅಂತ ಹೇಳಿಬಿಟ್ಟು. ನನಗೆ ಬೇಗ ಉದ್ದ ಬರುತ್ತೆ, ಲಾಂಗ್ ಹೇರ್ ಇತ್ತು ನನಗೆ, ಬಟ್ ಬೇಗ ಉದ್ದ ಬರುತ್ತೆ. ಸೊ ಇಲ್ಲೆಲ್ಲ ಈ ಥರ ಸೈಡಲ್ಲೆಲ್ಲ ಅಪ್ಲೈ ಮಾಡಿಬಿಟ್ಟಿದ್ದೀನಿ. ಸೊ ನಾನು ಈಗ ಜಸ್ಟ್ ಹೇರಿಗೆ ಫೋಕಸ್ ಮಾಡ್ತಾ ಇದ್ದೀನಿ ನಿಮಗೆ. ಸೊ ಹಾಗಾಗಿ ನೋಡಿ, ಈ ಥರ ಅಪ್ಲೈ ಮಾಡ್ಕೊಳ್ಳೋದು. ಈ ಥರ ಅಪ್ಲೈ ಮಾಡಿಕೊಂಡು ಅದು ಡ್ರೈ ಆದಮೇಲೆ ಇದು ಮಾಡ್ಕೊಳ್ಳೋದು. ಮತ್ತು ತೆಂಗಿನಕಾಯಿ ಹಾಲು ಅದೆಲ್ಲ ತುಂಬಾ ಒಳ್ಳೆಯದು ಹೇರಿಗೆ. ಸೊ ಹಾಗಾಗಿ ಅಪ್ಲೈ ಮಾಡಿದ್ದೀನಿ. ನೋಡಿದ್ರಲ್ಲ, ಈ ಥರ ಅಪ್ಲೈ ಮಾಡೋದು. ಅಪ್ಲೈ ಮಾಡೋದನ್ನು ವೀಡಿಯೋ ಮಾಡಿಲ್ಲ.
ಸೊ ಸಂಡೇ ಬೆಳಗ್ಗೆನೇ ಅದೆಲ್ಲ ಅಪ್ಲೈ ಮಾಡಿಬಿಟ್ಟು ಆಮೇಲೆ ತಲೆಗೆ ಸ್ನಾನ ಮಾಡೋಣ ಅಂತ ಅಂದ್ಕೊಂಡು ಹಾಗೆ ರವೆ ರೊಟ್ಟಿ ಮಾಡಿದ್ದೆ. ರವೆ ಮಸಾಲ ರೊಟ್ಟಿ, ಆನಿಯನ್, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಕ್ರಿಸ್ಪಿಯಾಗಿ ಒಂದು ರವೆ ರೊಟ್ಟಿ ಮಾಡಿದ್ದೆ. ಬೆಣ್ಣೆ ಜೊತೆ ಸರ್ವ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನ ಸರ್ವ್ ಮಾಡಿದ್ದೆ. ಆಮೇಲೆ ನನಗೆ ಸ್ವಲ್ಪ ಸೋಫಾ ಸೆಟ್ಟೆಲ್ಲ ಸ್ವಲ್ಪ ಡಸ್ಟ್ ಆಗಿತ್ತು. ಸೊ ಇದು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹಸ್ಬೆಂಡ್ ಇಬ್ಬರು ಕ್ಲೀನ್ ಮಾಡ್ತಾಯಿದ್ವಿ. ಕ್ಲೀನಿಂಗು ಸ್ವಲ್ಪ ವ್ಯಾಕ್ಯೂಮ್ ಕ್ಲೀನರ್ ಹಾಕಿ ಕ್ಲೀನ್ ಮಾಡ್ಕೊತಾ ಇದ್ವಿ. ಸೊ that ಸ್ವಲ್ಪ ಕ್ಲೀನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಡಸ್ಟ್ ಬರುತ್ತೆ ಮಳೆ ಬಂದಿಲ್ಲ ಅಂತ ಹೇಳಿದರೆ. ಸೊ ಹಾಗಾಗಿ ಅದೆಲ್ಲ ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸಗಳು ಅಂದರೆ ವೀಕೆಂಡಲ್ಲೇ ಸ್ಯಾಟರ್ಡೆ ಸಂಡೇ ಎರಡು ದಿನದ ವ್ಲಾಗ್ನ ಮಿಕ್ಸ್ ಮಾಡಿದ್ದೀನಿ. ಮತ್ತು ನನಗೆ 24x7 camera ಹಿಡ್ಕೊಂಡು ಮಾಡೋಣ ಅಂತಲೇ ಅನಿಸಲ್ಲ, because video ಮಾಡೋದು, ವೀಡಿಯೋ ಆನ್ ಮಾಡೋಕ್ಕೆ ನೆನಪಾಗಲ್ಲ, because ಅಷ್ಟು ಬ್ಯುಸಿ ಇರ್ತೀವ. ಸೊ ಹಾಗೆ ವೀಡಿಯೋ ಮಾಡೋಕ್ಕೆ ನೆನಪೇ ಆಗಲ್ಲ. ಹಾಗೆ ನಮ್ಮದು ಸ್ಟೋರ್ ರೂಮ್ ಇತ್ತಲ್ಲ ಅಲ್ಲಿ ಫಸ್ಟ್ ಫ್ಲೋರಲ್ಲಿ, ಅದನ್ನು ಹಸ್ಬೆಂಡ್ ಕ್ಲೀನ್ ಮಾಡ್ತಾಯಿದ್ರು. ಸ್ವಲ್ಪ ನನಗೆ ಅಂದರೆ ಸ್ವಲ್ಪ ವೆಯ್ಟ್ ಇರುವಂಥ ಕೆಲವು ಥಿಂಗ್ಸ್ ಎಲ್ಲ ಇತ್ತು, ಅಂದರೆ ಮನೆ ಕಟ್ಟಬೇಕಾದ್ರೆ ಈ ಥರ ಇದೆಲ್ಲ ಅದೆಲ್ಲ ಬೇಕು ಅಂತ ಕೆಲವೊಂದು ಇಟ್ಕೊಂಡಿದ್ವಿ. ಅದೆಲ್ಲ ಸ್ಟೋರ್ ರೂಮೆಲ್ಲ ಹಸ್ಬೆಂಡ್ ಕ್ಲೀನ್ ಮಾಡ್ತಾಯಿದ್ರು. ಸೊ ಇಷ್ಟೇ ಇವತ್ತು ಈ ವ್ಲಾಗು. ಸೊ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದರಲ್ಲೂ ಇನ್ಫಾರ್ಮೇಟಿವ್ ಇದೆ keratintreatment ಅದೆಲ್ಲ. ಸೊ ಚಾನಲ್ಗೆ subscribe ಮಾಡಿ, share ಮಾಡಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.